ಸ್ಥಾನ ಹಾಗೂ ಆ ಮಹಾರುದ್ರ ಸನ್ನಿಧಾನದಲ್ಲಿರ್ತಕ್ಕಂಥ ಒಂದು ಆ ತೀರ್ಥೋದಕ ಏನುಂಟು ಅದೆಲ್ಲ ಒಂದು ರೋಗ ರುಜಿನಾದಿಗಳನ್ನೆಲ್ಲ ಒಂದು ದೂರೀಕರಿಸುವಂಥ ಒಂದು ಶಕ್ತಿಯುಳ್ಳಂಥ ಒಂದು ಜಲ ಅದು. ಹಾಗಿರುವಾಗ ಇದೊಂದು ಪೂರ್ವದಲ್ಲಿ ಒಂದು ತಪೋಕ್ಷೇತ್ರ ಅಂತ ಹೇಳುವಂತಹದ್ದು ಕೊಂಡಂಥ ಎಲ್ಲ ಪ್ರತಿಷ್ಠಾಪನೆ ಹಿಂದೆಲ್ಲ ಋತಿ ಋಷಿಗಳಿಂದೆಲ್ಲ ನಡೆದಿದೆ.
ಸರಿ.
ಇರಲಿ ಆ ವಿಚಾರ. ತದನಂತರವಾಗಿ ಅದೆಷ್ಟೋ ಆಡಳಿತ ಕುಟುಂಬ ಇದೆಲ್ಲ ಒಂದು ಜೀರ್ಣೋದ್ಧಾರ ನಡೆಸ್ತಾ ಬಂದಿದ್ದಾರೆ, ಸೇವೆ ಕೊಡ್ತಾ ಬಂದಿದ್ದಾರೆ. ಅಂಥ ಒಂದು ಪುಣ್ಯಾಂಶ ಏನುಂಟೋ ಅದನ್ನೆಲ್ಲ ನೀವೆಲ್ಲ ಈಗ ಅದನ್ನು ವಹಿಸಿಕೊಂಡು ಶ್ರದ್ಧಾಭಕ್ತಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಪೂಜಾ ವಿಧಿಗಳು ಹಾಗೆ ಉತ್ಸವಾದಿ ಕಾರ್ಯಕ್ರಮಗಳು ಯಥಾಶಕ್ತಿಯಾಗಿ ಎಲ್ಲ ನಡೀತಾ ಉಂಟಲ್ವ.
ಸರಿ.
ಹಾಗಿರುವಾಗ ಇಲ್ಲಿ ಉತ್ಸವ, ಡಮರು ಸೇವೆ ಎರಡು ಸಂವತ್ಸರಕ್ಕೊಮ್ಮೆ ಅಂತೇಳುವಂಥ ಈ ಪ್ರದೇಶದಲ್ಲಿ ವಾಸ್ತವ್ಯವಾಗಿದ್ದು, ಯಾವುದೋ ಒಂದು ಈಗ ಕ್ಷೇತ್ರ ದೂರ ಕ್ಷೇತ್ರದಲ್ಲಿ ವಾಸ್ತವ್ಯವಾಗಿದ್ದೀರಿ ನೀವು. ಹಾಗಿರುವಾಗ ನಾನಾ ರೀತಿಯ ಸೂಚನೆ ಅಂತ ಹೇಳುವಂಥದ್ದು ಆಗ್ತಾ ಉಂಟು. ಮಾನಸಿಕವಾಗಿ ದೈಹಿಕವಾಗಿ ಕೆಲವೆಲ್ಲ ಆಪತ್ತು ಬರ್ತಾ ಉಂಟು. ಸ್ವಪ್ನ ಬಾಧೆಯಲ್ಲಿಯೂ ಸಹ ಎಲ್ಲ ತೋರಿಕೆ ಬರ್ತಾ ಉಂಟು. ಆ ವಿಚಾರವನ್ನು ತಿಳಿದು ಇಲ್ಲಿ ಒಂದು ವಾಕ್ಯ ಪಡೆದು ತನ್ನ ಸೇವೆಯನ್ನು ಮುಂದುವರಿಸಬೇಕಂತ ಹೇಳುವಂಥದ್ದು ಸೂಚನೆ ಆಗಿದೆ. ಆ ಬಗ್ಗೆ ನಿನ್ನ ವಾಕ್ಯ ಎಂಥದ್ದು ಈಗ ಮುಂದೆ ಹೇಳ.
ನಿನ್ನ ಒಂದು ವಾಕ್ಯ ಬೇಕಲ್ವಾ? ನಿನ್ನ ಒಂದು ವಾಕ್ಯ ಬೇಕು, ಅಪ್ಪಣೆ ಬೇಕು, ವೀರಭದ್ರನ ಅಪ್ಪಣೆ ಬೇಕು.
ವಾಕ್ಯ ಬೇಕು, ಅಪ್ಪಣೆ ಬೇಕು ಅನ್ನುವ ಬಗ್ಗೆ ನೀನು ಅದನ್ನು ತಿಳಿಸಿದ್ಯಾ.
ನಿನ್ನ ಅಪ್ಪಣೆ ಇಲ್ಲದೆ ನಾನು ಮುಂದೆ ಹೋಗುವಂಥದ್ದಲ್ಲ.
ಉಪವಿಚಾರ ನಿನಗೆ ಅಪ್ಪಣೆ ಕೊಡಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆವೇಶ ಸೇವೆ ಆಗಲಿಲ್ಲ. ನಿನಗೆ ಆವೇಶಗೊಂಡು ಪುಷ್ಪಕ ಪುಷ್ಪೋದಕ ಪಡೆದು ಅಪ್ಪಣೆ ಕೊಡುವಂಥದ್ದು ಅಧಿಕಾರ ಸನ್ನಿಧಾನ ಅಪ್ಪಣೆ ಕೊಡಲಿಲ್ಲ. ಅದನ್ನು ನಡೆಸಿಕೊಳ್ಬೇಕಾದ ಯಾವುದು? ಆಡಳಿತ ವರ್ಗ
ಹ್ಞೂ.
ಅಲ್ವಾ?
ಹೌದು ಹೌದು ಹೌದು.
ಕುಟುಂಬ ಸೇವೆ ನಡೆಸ್ಕೊಂಡು ಹೋಗ್ತಾ ಇದ್ದೆ, ಚಂಚಿಕೊಂಡ ಕುಟುಂಬ ಸೇವೆ ನಡೆಸ್ಕೊಂಡು ಹೋಗ್ತಾ ಇದ್ದೆ.
ಆಡಳಿತ ವರ್ಗ ಇದನ್ನು ನಡೆಸ್ಕೊಳ್ಬೇಕು. ನೀನು ಹಿಡಿದಂಥ ಕೊರಡಿನ ಕುಟುಂಬದಿಂದ ಬಹಳಷ್ಟು ಒಂದು ಸಹಕಾರ ಈ ಕ್ಷೇತ್ರದ ಬಂದಿದೆ.
ಸರಿ.
ಕೆಲವೆಲ್ಲ ಸೇವೆ ಭಾಗವೂ ಆಗಿದೆ, ಅನುಗ್ರಹ ಅಂತ ಹೇಳುವಂಥದ್ದು ಲಭಿಸಿದೆ.
ಆಗಿದೆ ಆಗಿದೆ. ಇಲ್ಲ.
ಆ ಸ್ಥಳದಲ್ಲಿಯೂ ಸಹ ನೀನು ಒಳ್ಳೆಯದಾಗಿದೆ.
ಹೌದು.
ಹಾಗಿರುವಾಗ ಮುಂದೆ ಈ ಸ್ಥಳದಲ್ಲಿ ಸೇವೆ ಮಾಡಿ ಪುಷ್ಪೋದಕ ಪಡೆದು ಅಪ್ಪಣೆ ಕೊಡಬೇಕಂತ ಹೇಳುವಂಥ ರೀತಿಯಿಂದ ನಿನ್ನ ಚಿತ್ತದಲ್ಲಿ ಉಂಟು. ಅದಕ್ಕೆ ಅನುಗ್ರಹ ಆಗಬೇಕು ಅನ್ನೋ ನಿನ್ನ ಪ್ರಾರ್ಥನೆ.
ನಿನ್ನ ಅನುಗ್ರಹ ಬೇಕು.
ಸರಿ, ಹಿಂದೆ ಏನಾದರೂ ತಲೆ ಬಿಟ್ಟಂತ ಕೊರಡಿತ್ತೋ ಚಿಕ್ಕ ಸ್ಥಾನಕ್ಕೆ?
ನಿಮ್ಮಲ್ಲಿ.